Real star Upendra ತಮ್ಮ UI ಸಿನಿಮಾದ ಒಂದೇ ಒಂದು ಟೀಸರ್ ಬಿಟ್ಟಿದ್ದಾರೆ. ಟ್ರೋಲ್ ಸಾಂಗ್ ಇನ್ನೂ ಓಡ್ತಾನೇ ಇದೆ. ಇದರ ಮಧ್ಯೆ ಚೀಪ್ ಸಾಂಗ್ ಝಲಕ್ ಕೂಡ ಬಿಟ್ರು. ಇದರ ನಡುವೆ ಇದೀಗ ಮ್ಯೂಸಿಕ್ ಡೈರೆಕ್ಟರ್ Ajaneesh ಲೋಕನಾಥ್ ಹಾಗೂ ಸ್ವತಃ Upendra ಯುರೋಪ್ಗೆ ಹೋಗಿದ್ದಾರೆ. ಅಲ್ಲಿಂದಲೇ ಏನೋ ಒಂದು ಹೊಸ ಸುದ್ದಿ ಕೊಡುವಂತೆ ಕಾಣ್ತಿದೆ. ಅಂದು ಎ ಇಂದು UI cinema ಅಂತ ಒಂದು ಲೈನ್ ಕೂಡ ಇದೆ. ಬೋಟ್ನಲ್ಲಿ ಕುಳಿತ ಉಪ್ಪಿ ಫೋನ್ ಮೂಲಕವೇ ಏನೋ ಒಂದು ದೃಶ್ಯವನ್ನ ಚಿತ್ರೀಕರಣ ಮಾಡ್ತಿದ್ದಾರೆ. ಇದಾದ್ಮೇಲೆ Ajaneesh ಲೋಕನಾಥ್ ಜೊತೆಗೆ ಸುದೀರ್ಘ ಚರ್ಚೆಯನ್ನ ಮಾಡ್ತಿದ್ದಾರೆ. ಇಷ್ಟೆಲ್ಲ ವಿಷಯವನ್ನ ಒಂದೇ ಒಂದು ಪುಟ್ಟ ವಿಡಿಯೋ ಕಟ್ಟಿಕೊಡ್ತಾ ಇದೆ. ಇದಕ್ಕೆ ಸಂಬಂಧಿಸಿದ ಕೆಲವು ಸಾಲುಗಳು ಕೂಡ ಇದೆ. ಈ ಎಲ್ಲದರ ಸುತ್ತ ಒಂದು ಸ್ಟೋರಿ ಇದೆ. ಏನು ಹೇಳ್ದೇನೆ ಏನೇನೋ ಹೇಳುವ ಕಲೆಗಾರ ಅನ್ನೋದು ತಿಳಿದೇ ಇದೆ. UI cinema ವಿಚಾರದಲ್ಲೂ ಅದು ಮುಂದುವರೆದಿದೆ. ಬರೀ ಕತ್ತಲು ಇರೋ ಒಂದು ಟೀಸರ್ ಬಿಟ್ಟಿದ್ರು. ಒಂದೇ ಒಂದು ಫಸ್ಟ್ ಲುಕ್ ಕೂಡ ಬಿಟ್ಟು ಸುಮ್ಮನೆ ಆಗಿದ್ರು. ಇದಾದ್ಮೇಲೆ ಚೀಪ್ ಸಾಂಗ್ ರಿಲೀಸ್ ಮಾಡ್ತೀವಿ ಅಂತ ಪ್ರೋಮೋ ಮಾಡಿದ್ರು. ಅದರ ಬದಲು ಟ್ರೋಲ್ ಸಾಂಗ್ ರಿಲೀಸ್ ಮಾಡಿದ್ರು. ಇದು ಸಿಕ್ಕಾಪಟ್ಟೆ ವೈರಲ್ ಆಯಿತು. ಆದರೆ ಇದೀಗ ಇನ್ನೂ ಒಂದು ವಿಡಿಯೋ ಬಿಟ್ಟಿದ್ದಾರೆ. ಇದರಲ್ಲಿ ಏನೂ ಅರ್ಥ ಆಗೋದಿಲ್ಲ. ಅಂದು ಎ ಇಂದು UI cinema ಅಂತಲೂ ಬರೆದಿದ್ದಾರೆ. UI ಸಿನಿಮಾದ ಡೈರೆಕ್ಟರ್ Upendra ಸದ್ಯ ಯುರೋಪ್ನಲ್ಲಿದ್ದಾರೆ. ಇವರ ಜೊತೆಗೆ ಮ್ಯೂಸಿಕ್ ಡೈರೆಕ್ಟರ್ Ajaneesh ಲೋಕನಾಥ್ ಕೂಡ ಇದ್ದಾರೆ. ಒಟ್ಟಿಗೆ ಏನೋ ಚರ್ಚೆ ಮಾಡ್ತಿದ್ದಾರೆ. ಆದ್ರೆ ಏನಿದು ಅಂತ ತಿಳಿಯೋದೇ ಇಲ್ಲ. ಆದರೂ ಒಂದು ವಿಷಯ ಕ್ಲಿಯರ್ ಆಗ್ತಾ ಇದೆ. ಯುರೋಪ್ನ ಹಂಗೇರಿಯಲ್ಲಿ ಉಪ್ಪಿ ಮತ್ತು Ajaneesh ಇದ್ದಾರೆ. ಇದರ ಜೊತೆಗೆ ಹಿಂದೆಂದೂ ಕಾಣದ ವಿಜುವಲ್ ಅನುಭವಕ್ಕೆ ಸಿದ್ಧರಾಗಿ ಅನ್ನೋ ಮಾತನ್ನ ಈ ಒಂದು ಪುಟ್ಟ ವಿಡಿಯೋ ಜೊತೆಗೆ ಹೇಳಲಾಗ್ತಾ ಇದೆ. ಈ ವಿಡಿಯೋ ನೋಡಿದ್ರೆ ಒಂದು ಪ್ರಶ್ನೆ ಮೂಡುತ್ತೆ. UI ಸಿನಿಮಾದ ವಿಜುವಲ್ ಕೆಲಸ ಯುರೋಪ್ನಲ್ಲಿ ಸದ್ದಿಲ್ಲದೆ ನಡೀತಾ ಇದೆ. ಈ ಪ್ರಶ್ನೆಗೆ ಉತ್ತರ ರೂಪದಲ್ಲಿ ಸದ್ಯ ಏನೂ ಸಿಕ್ಕಿಲ್ಲ. ಬದಲಾಗಿ Ajaneesh ಮತ್ತು ಉಪ್ಪಿ ಇರೋ ಒಂದು ವಿಡಿಯೋ ಮಾತ್ರ ಹೊರಗೆ ಬಂದಿದೆ. ಇದರೊಟ್ಟಿಗೆ ಸಿನಿಮಾದ ಯಾವ ವಿಜುವಲ್ ಜರ್ನಿ ಇಲ್ಲಿ ರಿವೀಲ್ ಆಗುತ್ತದೆ ಅನ್ನೋದು ಗೊತ್ತಿಲ್ಲ. ಎಲ್ಲ ಬಿಟ್ಟು ಹಂಗೇರಿಯಾಗೆ ಯಾಕೆ ಹೋಗಬೇಕು ಅನ್ನೋದು ತಿಳಿದಿಲ್ಲ. ಆದರೆ ನಿರ್ಮಾಪಕ KP Srikanth ಈ ಒಂದು ವಿಡಿಯೋ ಹಂಚಿಕೊಂಡು ಒಂದು ಅದ್ಭುತವಾದ ಅನುಭವಕ್ಕೆ ರೆಡಿಯಾಗಿ ಅಂತಲೇ ಹೇಳಿಕೊಂಡಿದ್ದಾರೆ. ಈ ಮೂಲಕ UI cinema ತಂಡ ಮತ್ತೆ ಒಂದಷ್ಟು ಕ್ಯೂರಿಯಾಸಿಟಿ ಮೂಡುವಂತೆ ಜನರಲ್ಲಿ ಮಾಡಿದೆ ಅಂತಲೇ ಹೇಳ್ಬೋದು.